ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಏನಿವತ್ತು ಚಾಮುಂಡಿ ಬೆಟ್ಟ ಮೊದಲನೇ ಆಷಾಢ ಶುಕ್ರವಾರಕ್ಕೆ ಮೆಟ್ಲಾಕ್ ಬಂದು ಭಕ್ತರಿಗೆ ಬಾದಾಮಿ ಹಾಲು, ಡ್ರೈ ಫುಡ್ಡು, ಉಚಿತವಾದಂಥ ದರ್ಶನ ಅಂತ ಹೇಳಿದ್ರು. ಕುಡಿಯೋಕೆ ನೀರು ಇಲ್ಲ, ಮಹಿಳೆಯರಿಗೆ ಒಂದು ಶೌಚಾಲಯ ಇಲ್ಲ. ನೋಡಿ ಇವರೆಲ್ಲ ದನ ಕುರಿಗಳು ಅನ್ಕೊಂಬಿಟ್ಟವ್ರೆ ಜನ. ನೋಡಿ ಭಕ್ತರು ಇಷ್ಟು ಜನ ಇದ್ದಾರೆ. ನೋಡಿ ಎಲ್ಲಿ ಯಾರೋ ಒಬ್ರು ತಾಯಿ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಪೂಜೆ ಮಾಡೋ ಭಕ್ತರು ಪುರೋಹಿತರು ಹೇಳಿದ್ರು ಕೇವಲ ಐದು ನಿಮಿಷದಲ್ಲಿ ದರ್ಶನ ಆಗುತ್ತೆ ಅಂತ. ಇದು ನಿಜನಾ ಸತ್ಯನಾ ಇದು? ಯೋಚನೆ ಮಾಡಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಸ್ ಸಿ ಮಹದೇವಪ್ಪನವರೇ, ಹಾಗೂ ಸುಮ್ಮನೆ
ಆಯ್ತು, ಬನ್ನಿ ಸರ್, ಆಯ್ತು, ಬನ್ನಿ, ಮಾತಾಡಿ ಬನ್ನಿ. ಚಾಮುಂಡೇಶ್ವರಿ
ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಂತ ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ, ಅರ್ಥ ಮಾಡ್ಕೊಳ್ಳಿ. ಇಷ್ಟು ಹೋರಾಟ ಮಾಡ್ತಾ ಇದೀವಿ ಮೈಸೂರಲ್ಲಿ, ಇಷ್ಟು ಅಕ್ರಮಗಳ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ. ಭಕ್ತರಿಗೆ ಯಾವುದೇ ರೀತಿ ಸೌಕರ್ಯಗಳಿಲ್ಲ. ಏನಾದರೂ ಯಾರಿಗಾದ್ರೂ ಡ್ರೈ ಫ್ರೂಟ್ ತಿಂದಿದ್ರಾ? ಬಾದಾಮಿ ಹಾಲು ಕುಡ್ದಿದ್ರಾ? ವಾನ್ಗೆಟ್ಟವು ಮಾನ್ಗೆಟ್ಟವು ಕುಳ್ಗೆಟ್ಟವು ಹೇಳಿಕೆ ಕೊಟ್ರಲ್ಲ, ಅವ್ರ ವಿರುದ್ಧ ನೀವೇನು ಹೇಳ್ತೀರಿ? ಬೇಕೇ ಬೇಕು.
ನಾ ಇಲ್ಲ ಕೂಗಾಡಕ್ ಮುಂದೆ ಬೇಕೇ ಬೇಕು ಅಂತ.